ಅದು ಏನೈತ್ರಿ ಇಲ್ಲೇ ಎಲ್ಲರ ಮುಂದೆನೂ ಹೇಳ್ರಿ. ಎದಕ್ಕೆ ನಾನು ಮಾವರಷ್ಟೇ ಒಳಗೆ ಬರ್ಬೇಕು? ನಾನು ಹೆಂಗೆ ಆರಾಮದಲ್ಲಿಲ್ಲ.
ಅದು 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 ಏನವ ಆಯಮ್ಮ? ಆಯಮ್ಮ, ನಿನ್ನ ಕೈ ಮುಗಿತೀನಿ, ನನ್ನ ಮಗಳು ಒಮ್ಮೆ ನೋಡ್ಕೊಂಬಂದ್ಬಿಡ್ತೀನಿ, ನಾನು ಒಳ ಬಿಟ್ಬಿಡು, ನಿನ್ನ ಖಾಲಿ ಬೇಕಾದ್ರೆ ಬಿದ್ಬಿಡ್ತೀನಿ ತಾಯಿ. ನೋಡಮ್ಮ, ಇರೋ ವಿಷಯ ಹೇಳ್ತೀನಿ, ನೀವು ಹೆಂಗೆ ತಗೋತೀರೋ ಹೆಂಗೆ ಬಿಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ನಾನಂತರೂ ಇಂಥ ವಿಷಯನ ದಿನ ಬೆಳಗಾದ್ರೆ ಹೇಳೇ ಹೇಳ್ತಿರ್ತೀನಿ. ನೀವು ಕರ್ಕೊಂಬರೋದ್ರಾಗನ ನಿಮ್ಮ ಹುಡುಗಿದು ಭಾಳ ರಕ್ತ ಹೋಗಿತ್ತಂತ, ಹಾಗಾಗಿ ಹೆರಿಗೆ ಟೈಮ್ನಾಗ ಭಾಳ ಇದಾತು. ಅದಕ್ಕೆ ಬಡ ಬಡ ಹೊಟ್ಟೆ ಕೋದು ಕೂಸು ತೆಗೆದು ಕೂಸು ಉಳ್ಸ್ಯಾರ. ನಿಮ್ಮ ಮಗಳನ್ನ ಉಳ್ಸೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡ್ರಿ. ಎಲ್ಲಾನು ದೇವ್ರ ಆಟ, ಆ ದೇವ್ರಿಗೆ ಯಾವಾಗ ಹೆಂಗೆ ಬೇಕೋ ಹಂಗೆ ಆಡಿಸ್ತಾನ. ನಾವೆಲ್ಲರೂ ಆಡೋ ಸೂತ್ರಧಾರಗಳು ಅಷ್ಟೆ. ಏನು ಹೇಳಕತ್ತೀಯ ಅಯ್ಯಮ್ಮ? ಯವ್ವ, ಏನು ಹೇಳಕತ್ತೀಯ? ನನ್ನ ಮಗಳು ನನ್ನ ಮಗಳು ಸತ್ಲ? ಇಲ್ಲ ಇಲ್ಲ, ನೀ ಸುಳ್ಳು ಹೇಳಕತ್ತಿದಿ. ನನ್ನ ಮಗಳು ಸಾಯಕ್ಕೆ ಸಾಧ್ಯ ಇಲ್ಲ, ನನ್ನ ಮಗಳು ಸುನೀತಾ ಸಾಯಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಅಯ್ಯೋ, ಆ ಗಂಡು ಮಗನ ಕೈಯಲ್ಲಿ ಕೂಸಿಸ್ಕೊರಿ, ಕೂಸ ಬಿಡ್ತಾನತ. ಅಯ್ಯಪ್ಪ ಮನೋಜ, ಯಾಕ?
ಅತ್ತಿ, ನನಗೆ ಕೂಸ್ ಬೇಡ, ನನಗೆ ಕೂಸ್ ಬೇಡ, ತಗೊಂಡೋಗು ತಗೊಂಡೋಗು. ನಾನು ಸುನೀತಾ ಇಲ್ದ ನನಗೆ ಕೂಸು ತಗೊಂಡು ಏನು ಮಾಡಲಿ ನಾನು? ನನಗೆ ಕೂಸ್ ಬೇಡ ಅತ್ತಿ, ನನಗೆ ಕೂಸ್ ಬೇಡ. ಸುನೀತಾ, ಸುನೀತಾ.
ರೀ, ಏನಾತ್ರಿ ಏನಾತ್ರಿ? ನಮ್ಮ ಮಗಳು ನಮ್ಮ ಮಗಳು ಸತ್ಲಂತಲ್ರಿ, ನಮ್ಮ ಮಗಳು ಸತ್ಲಂತಲ್ಲ. ಅಯ್ಯೋ ಸುನೀತಾ, ಸುನೀತಾ.
ನಾನು ನನ್ನ ಮಗಳು ನೋಡ್ಬೇಕು, ನಾನು ನನ್ನ ಮಗಳು ನೋಡಕ್ ಹೋಗ್ತೀನಿ. ದಾರಿ ಬಿಡ್ರಿ, ದಾರಿ ಬಿಡ್ರಿ, ನಾನು ನೋಡ್ಬೇಕು. ಯವ್ವ ಆಯಮ್ಮ, ದಾರಿ ಬಿಡು, ನಾನು ನನ್ನ ಮಗಳು ನೋಡ್ಬೇಕು. ನನ್ನ ಮಗಳು ಸತ್ತಿರಕ್ಕೆ ಸಾಧ್ಯನೇ ಇಲ್ಲ, ಸತ್ತಿರಕ್ಕೆ ಸಾಧ್ಯನೇ ಇಲ್ಲ. ಇಲ್ಲ, ನನ್ನ ಹೆಂಡ್ತಿ ನನ್ನ ನನ್ನ ಬಿಟ್ಟು ಎಲ್ಲೂ ಹೋಗಕ್ಕೆ ಸಾಧ್ಯ ಇಲ್ಲ. ನಾನು ನಾನು ನೋಡ್ಬೇಕು ನನ್ನ ಹೆಂಡ್ತಿನ. ಬಿಡ್ರಿ, ಒಳಗ ಬಿಡ್ರಿ.
ಅಯ್ಯಯ್ಯ, ನೀವಾಗ ಗಂಡ್ಮಕ್ಳಾಗಿನ ಹಿಂಗೆ ಮಾಡಿದ್ರೆ ಹೆಣ್ಮಕ್ಳಿಗೆ ಯಾರು ಸಮಾಧಾನ ಮಾಡ್ತಾರ? ನೋಡ್ರಿ ಅಣ್ಣಾರ, ನೋಡು ಮಾಸ್ತರ, ನೀವು ಸಮ್ ದಯವಿಟ್ಟು ಸಮಾಧಾನ ಮಾಡ್ಕೊಳ್ರಿ. ಇದ್ರಾಗ ಮನುಷ್ಯರ ಕೈ ಮೀರಿ ದೇವ್ರನ್ನತ ಆಡ ಆಟ, ನಾವು ಯಾರು ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ರಿ. ಆಮೇಲೆ ನಮ್ಮ ವೀಕ್ಷಕರಿಗೂ ಕೇಳ್ಕೊಳ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ನಾನು ಇದನ್ನು ಪದ್ಮಾನದ ಸ್ಟೋರಿ ಒಳಗೆ ಮಾಡಬೇಕಾಗಿತ್ತು ಕತಿನ. ಇಲ್ಲಿವರೆಗೂ ನಾನು ಅದನ್ನು ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ನೀವೆಲ್ಲರೂ ನೋಡಲ್ಲ ಹಂಗೆ ಹಿಂಗಂತ ಭಾಳ ಕಮೆಂಟ್ ಬಂದಿದ್ದಕ್ಕೆ ನಾನು ಅದನ್ನು ಕತಿನೇ ಚೇಂಜ್ ಮಾಡ್ಬೇಕಾಗಿ ಬಂತು. ಅದನ್ನು ಪದ್ಮಾನಕ್ಕೆ ಹೋಗಿ ನಾನು ವಾಪಸ್ ಮತ್ತೆ <clears throat> ಈಕಿಗೆ ತೊಗೊಂಬರ್ಬೇಕಾಯ್ತು ಸುನೀತಾಗ. ಅಂದರೆ ಇದು ಕತಿ ಬೇರೆಯವ್ರ ಜೀವನದಾಗ ಆಗೈತಿ, ಅದನ್ನು ಇಲ್ಲೊಳಗೆ ತೊಗೊಂಡು ಬರಲೇಬೇಕು ನಾನು. ದಯವಿಟ್ಟು ನನಗೆ ಕತಿ ಹಿಂಗೈತೆ ಹಂಗೆ ಮಾಡೋಕೆ ನಂಗೆ ದಯವಿಟ್ಟು ನಂಗೆ ಅವಕಾಶ ಮಾಡಿಕೊಡ್ರಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡ್ರಿ. ಇದ್ರೊಳಗೆ ಸುನೀತಾ ಅಂತೂ ಸತ್ತಿರೋದು ನಿಜ. ನಾನು ಈ ಸರಿ ಯಾವುದೇ ಕಾರಣಕ್ಕೂ ಕತಿ ಚೇಂಜ್ ಮಾಡಲ್ಲ, ನೀವು ಯಾರು ಬೇಜಾರು ಮಾಡ್ಕೋಬೇಡ್ರಿ. ಹುಟ್ಟು ಸಾವು ಮನುಷ್ಯನ ಜೀವನದಾಗ ಇದ್ದ ಇರ್ತಾವು.
ಎಕ್ಸಾಂಪಲ್ ನಾನೇ ಇದ್ದೀನಿ, ಏ ನಮ್ಮ ತಮ್ಮ ಇಲ್ಲ, ನಮ್ಮಪ್ಪ ಇಲ್ಲ, ಮತ್ತು ಜೀವನ ಮಾಡಕತ್ತೀವಲ್ಲ ಹಂಗೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡ್ರಿ, ದಯವಿಟ್ಟು ಕ್ಷಮಿಸ್ರಿ ನನ್ನ, ದಯವಿಟ್ಟು ಕತೆಗೆ ಸಪೋರ್ಟ್ ಮಾಡಿ. ನಿಮಗೆ ನಿಜವಾಗ್ಲೂ ನನ್ನ ಕತೆಗೆ ಸಪೋರ್ಟ್ ಮಾಡಬೇಕು ಅಂತಿತ್ತಂದ್ರೆ ರೆಗ್ಯುಲರ್ಗಿಂತ ಜಾಸ್ತಿ ನಂಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗದೆ ನಮ್ಮ ಚಾನಲ್ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಕತೆ ಚೆನ್ನಾಗೈತಿ. ಸುನೀತಾ ಕ್ಯಾರೆಕ್ಟ್ರು ಸಾಯಿಸ್ಬೇಕಂತಿಲ್ಲ, ಬಟ್ ಒಂದು ಕತೆ ಅದನ್ನು ಹೇಳಕತ್ತೀನಿ ಅಂದ್ರೆ ಅದ್ರ ತಕ್ಕಂಗೆ ಹೋಗಬೇಕು. ಇಲ್ಲಾಂದ್ರೆ ನನಗೆ ಕತೆ ಮಾಡೋಕೆ ಈಗೆಲ್ಲ ಗೊಂದಲ ಆಗುತ್ತೆ, ಆಮೇಲೆ ಕತೆ ನೀಟಾಗಿ ಬರಲ್ಲ. ಅದಕ್ಕೋಸ್ಕರ ಪ್ಲೀಸ್.
ಯವ್ವ, ನೀ ದಾರಿ ಬಿಟ್ಬಿಡವ್ವ ತಾಯಿ, ದಾರಿ ಬಿಡು. ಮೊದ್ಲ ನನ್ನ ಮಗಳು ನೋಡ್ತೀನಿ, ಆಮೇಲೆ ನಿನ್ ಜೊತೆ ಮಾತಾಡ್ತೀನಿ. ಮೊದ್ಲೇ ದಾರಿ ಬಿಡು. ನೀವು ದವಾಖಾನೆಗೆ ಇರೋರು ಯಾರು ಮನುಷ್ಯರಲ್ಲ. ನಿಮಗ ದಿನಾನು ಸಾಯರು, ನಿಮಗ ನೂರ ಎಂಟು ಮಂದಿ ಇರ್ಬೋದು. ನನಗೆ ನನ್ನ ಮಗಳು ಒಬ್ಬೇಕೆ, ನನ್ನ ಮಗಳು ಒಬ್ಬೇಕೆ. ದಯವಿಟ್ಟು ದಾರಿ ಬಿಡು, ದಾರಿ ಬಿಡು.
ನೋಡ್ರಿ ಅಣ್ಣಾರ, ನಮ್ಮ ಒಂದಿಷ್ಟು ಕೆಲವು ಪ್ರೊಸೀಜರ್ಸ್ ಅಂತ ಇರ್ತಾವೆ, ನಾವು ಒಂದು ಕೆಲವು ಮಾಡಲೇಬೇಕು. ಅದು ಮಾಡ್ದೆ ನಾವು ಯಾರನ್ನೂ ಒಳಗೆ ಬಿಡೋಕ್ಕಾಗಲ್ಲ. ಅದು ಹೊಟ್ಟಿಕ್ಕೋದು ಮಗುನ ಹೊರಗೆ ತೆಗ್ದಿರೋದ್ರಿಂದ ವಾಪಸ್ ಚಂದಾಗ ಹೊಟ್ಟಿಗೆ ಹೊಲಿಗೆ ಹಾಕಿ ನಿಮಗೆ ನಿಮ್ಮ ಮಗಳದು ಹೆಣ ಕೊಡ್ತೀವಿ, ನೀವು ತೊಗೊಂಡು ಊರಿಗೆ ಹೋಗ್ಬೋದು. ಅಂದಂಗ ಮಾಸ್ತರ, ಅದು ಇದ್ರದ್ದು ಕಟ್ಬೇಕಂತ ಬಿಲ್ ಹ್ಞೂ ಕಟ್ಟಿ ನೀನು ಕರ್ಕೊಂಡು ಹೋಗ್ಬೋದು ನಿನ್ನ ಹೆಂಡ್ತಿನ. ಇಷ್ಟು ಡಾಕ್ಟ್ರ್ ಹೇಳಕ್ಕೆ ಹೇಳ್ಯಾರ, ಇಷ್ಟೈತಿ. ಆಮೇಲೆ ಅದು ಏನೇನದ ನೋಡಿ ಆಫೀಸಿನ ಇದ್ರದ್ದು ದವಾಖಾನಿವೆಲ್ಲ ಅವನ್ನೆಲ್ಲ ಕಟ್ಟೋದು ಕಟ್ಟಿ ನಿನ್ನ ಹೆಂಡ್ತಿಗೆ ದೇಹ ತೊಗೊಂಡು ಹೋಗ್ಬೋದು. ಕರ್ಕೊಂಬರ್ತಾರೆ ಆಮೇಲೆ, ನೀವು ನೋಡಿ ಹೋಗಿ ನೋಡ್ಬೋದು ನಿಮ್ಮ ಮಗಳನ್ನ. ಈಗಂಕರು ಸಾಧ್ಯ ಇಲ್ಲ. ಇಲ್ಲ, ನಾನು ಬದುಕಲ್ಲ, ನಾನು ಬದುಕಲ್ಲ, ನಮ್ಮ ಸುನೀತಿಲ್ದ ನಾನು ಬದುಕಲ್ಲ, ನಾನು ಬದುಕಲ್ಲ. ಸುನೀತಿ, ಸುನೀತಾ, ಅಯ್ಯೋ ಸಣ್ಣ ಕಳಲ್ಲಿ ಇಟ್ಕೊಂಡು ಏನು ಮಾಡಲಿಲ್ಲ ನಾನು. ಸುನೀತಾ, ಯಾಕೆ ಹಿಂಗೆ ಬಿಟ್ಟೋದೆ ಯವ್ವ, ಯಾಕೆ ಹಿಂಗೆ ಬಿಟ್ಟೋದಿ?
ಇಲ್ಲ, ನಾನು ಬದುಕಲ್ಲ. ಇಲ್ಲ, ನನಗೆ ಸಾಧ್ಯ ಇಲ್ಲ. ನಾನು ಸುನೀತಾ ಇಲ್ದಿರೋ ಜೀವನ ನಾನು ಕಲ್ಪನೆ ಮಾಡ್ಕೊಳಕ್ಕಾಗಲ್ಲ. ನಾನು ಸಾಯ್ತೀನಿ, ನಾನು ಸಾಯ್ತೀನಿ.
ಅಯ್ಯ, ಇದೇನ್ ಬಂಡ? ಅಯ್ಯಪ್ಪ, ಏ ತಮ್ಮ ನೋಡಯ್ಯಪ್ಪ, ಅಲ್ಲೋಡು ಹೊಂಟಿರೋದು. ಅಯ್ಯ, ಏನಾರ ಮಾಡ್ಕೊಂಡ್ರಿ ಏನ್ ಬಂಡಯಪ್ಪ? ಈ ಸಣ್ಣ ಕಳಲೊಂದು ನನ್ನ ಕೈಯಾಗ ಕೊಟ್ಟರ. ಏಯ್ ಮನೋಜ, ಮನೋಜ!
ಅಯ್ಯೋ ಮನೋಜ, ಅಯ್ಯಪ್ಪ, ನನ್ನ ಮಗಳು ಕಳ್ಕೊಂಡ ನಾನೀಗ ಅನುಭವಿಸಕತ್ತಿರೋ ಸಾಕು. ನೀನು ಹಂಗ ದುಡುಕ್ಬೇಡ ಮನೋಜಪ್ಪ.
ಸುನೀತಾ, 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 ಯವ್ವ ನನ್ನ ಮಗಳ ಎಷ್ಟು ಆಸೆ ಇಟ್ಕೊಂಡಿದ್ನ ಯವ್ವ, ನೀನು ಬಾಣಂತನ ಮಾಡ್ಬೇಕು, ನಿನ್ನನ್ನು ಹಂಗೆ ನೋಡ್ಕೋಬೇಕು. ಮನ್ಯಾಗ ಈಗ ರೊಕ್ಕಕ್ಕೆ ಬರ ಇಲ್ಲ, ಹೈನಕ್ಕೆ ಬರ ಇಲ್ಲ, ತಿನ್ನೋ ಕುಣ್ಣಕ್ಕೆ ಎದಕ್ಕೂ ಬರ ಇಲ್ಲ ಮಗಳ. ನೀನು ಕರ್ಕೊಂಡೋಗಿ ರಾಣಿ ಥರ ನೋಡ್ಕೋಬೇಕಂದೆಲ್ಲೇ ಸುನೀತಾ. ದೇವ್ರಿ ಎಂತ ತಂದ ಯವ್ವ ನನಗೆ, ಎಂತ ತಂದ. ಹೋಗತಮ್ಮ ಹೋಗು, ನನ್ನ ಕೈಯಾಗ ನೋಡಿದ್ರೆ ಕೂಸೈತಿ, ನಾನೇನು ಮಾಡ್ಲಾರೆ. ಹೋಗಯ್ಯಪ್ಪ ಹೋಗ್ ತಡಿ, ಅವನ್ನ ಏನಾರ ಮಾಡ್ಕೊಂಡನ್ ಹೋಗು. ಅಯ್ಯವ್ವ, ನೀ ತಿಳ್ದಾಕಿದೀಯ ಲಕ್ಷ್ಮಿ, ನೀನ ಹಿಂಗತ ಸಣ್ಣ ಹುಡ್ರಂಗ ಬಿದ್ದು ಅಳಕತ್ತಂದ್ರ ಮನೆಗಿರೋ ಸಮಾಧಾನ ಮಾಡಾರ ಯಾರು? ಅವ ನೋಡ್ ಸಾಯ್ತೀನಂತ ಹೊಂಟಾನಕಿ ಗಂಡ. ನನಗ ಅರ್ಥ ಆಗತ್ತ, ಅರ್ಥ ಆಗತ್ತ.
ಹೊಟ್ಟೆಗಿರೋ ಕಳ್ಳನ್ನ ಕಳ್ಕೊಳ್ಳೋದು ಅಷ್ಟು ಸುಲಭ ಅಲ್ಲವಾ, ಸುಲಭ ಅಲ್ಲ. ಎಷ್ಟ ಮಕ್ಕಳು ದೊಡ್ಡರಾದ್ರೂ ಮಕ್ಕಳು ಮಕ್ಕಳು ಅದ್ರ ಕಷ್ಟ ಏನಂತ ನಾನು ನೋಡೀನ್ರಿ. ನಮ್ಮ ಅವ್ವ ನೋಡೋಕ್ಕಾಗಲ್ಲ ಹಂಗ, ಆಕಿ ಮುಂದೆ ನಾನು ಏನು ಮಾತಾಡೋಕ್ಕೂ ಆಗಲ್ಲ. ಅಕ್ಕ ನಿಮ್ಮನ್ನು ಶೇರ್ ಮಾಡಕತ್ತೀನಿ. ನಮ್ಮವ್ವ ಇದನ್ನ ನೋಡ್ತಾಳ, ನೋಡಿ ಮತ್ತೆ ಅಳ್ತಾಳ. ಬೇಡ, ಯಾವಾಗಾರ ಲೈವ್ ಬಂದಾಗ ಮಾತಾಡ್ತೀನಿ. ಇಲ್ರಿ ಅಕ್ಕರ, ಇಲ್ಲ, ನನ್ನ ಮಗಳಿಲ್ದ ನಾನು ಬದುಕಲ್ರಿ. ಕರೆದ ಒಂಬತ್ತು ತಿಂಗಳು ಹೊಟ್ಟಾಗಿಟ್ಕೊಂಡು ಆಕಿನ ಬೆಳೆಸಿ ಯಾವ ಸುಖನೂ ಅದು ಉಣ್ಲಿಲ್ರಿ ನನ್ನ ಮಗಳು. ಬಡತನದಾಗ ನಾ ಬೆಂದು ಹೋತು, ಅರ್ಧನ ಮತ್ತೆ ಕೈ ಸಿಕ್ಕ ಒದ್ದಾಡಿದ್ಲು. ಈಗ ಹಿಂಗ ಗಂಡ ಮನೆಗೆ ಚಂದಾಗ ಅದಾಳ, ಎಲ್ಲ ಚಂದಾಗ ಕತ್ತೈತೆ ಅಂದಾಗ ಆ ದೇವ್ರು ಯಾಕೆ ಹಿಂಗೆ ಮಾಡ್ತಾನ? ಬೇಕಂತನ ಬೇಕಂತನ ಆರಿಸಿ ನನ್ನ ಮಗಳನ್ನ ಕರ್ಕೊಂಡು ಹೋದ್ನಲ್ಲ, ಇದು ಯಾ ನ್ಯಾಯ, ಯಾ ನ್ಯಾಯ? ಇದು ಯಾಕೆ ಹಿಂಗೆ ಅನ್ಯಾಯ ಮಾಡಕತ್ತನ್ ದೇವ್ರು ನಮಗ? ಮನ್ಯಾಗ ತಿನ್ನಾಕೈತಿ, ಉಣ್ಣಾಕೈತಿ, ಬೇಕಾದಂಗೈತಿ. ಈಗ ಅವ್ರ ಅಪ್ಪನ ಬದ್ಲಾಗ್ಯಾನ. ಮಗಳ್ದು ಬಾಣ್ತನನ ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಸೀರೆ ಕಾರಣನೂ ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕಂತಂದು ನೂರ ಎಂಟು ಆಸೆ ಇಟ್ಕೊಂಡಿದ್ದೀವ್ರಿ. ಎಲ್ಲಾನು ದೇವ್ರು ನುಚ್ಚು ನೂರು ಮಾಡಿ ಹಿಂಗೆ ನಮ್ಮ ಕೈಯನ್ನು ಕಡ್ಲಿ ಕಸ್ಕೊಂಡು ನಮ್ಮನ್ನು ಹಿಂಗೆ ಕೊರಗ ಕಸ್ತದಂತ ನಾವು ಅನ್ಕೊಂಡಿದ್ದಿಲ್ರಿ ಅಮ್ಮರ, ಅನ್ಕೊಂಡಿದ್ದಿಲ್ಲ. ಆಗ ಸಣ್ಣ ಕಳ್ಳಲು ತಾಯಿ ಇಲ್ದ ಅದು ಬೆಳಿಬೇಕಲ್ರಿ. ಇದು ಎಂತಾದ್ರಿ ಕರ್ಮ, ಇದು ಎಂತಾದ್ರಿ ಅಮ್ಮರ ಕರ್ಮ. ಏನು ಹೇಳವ ನಾನು, ಏನು ಹೇಳಿ? ನಂಗೂ ಭಾಳ ಮನ್ಸಿಗೆ ನೋವಾಗೈತೆ ತಾಯಿ. ಆದ್ರೂ ಹೋಗೋರ್ ಮುಂದೆ ಹೋಗ್ತಾರ, ಒಂದಿನ ನಾವು ಹಿಂದೆ ಹೋಗೋದಲ್ಲವ. ಸಮಾಧಾನ ಮಾಡ್ಕೊಂಡು ಹೇಳವ, ಮುಂದೆ ಕಾರ್ಯ ಮಾಡೋಣ. ಹೇಳು ಹೇಳು, ಎದ್ದೇಳು ನನ್ನ ಮಗಳ, ಎದ್ದೇಳು. ಈ ಕಳಲ್ಲರ ನೋಡು, ಇದ್ರ ಮುಖ ನೋಡು, ಎದ್ದೇಳು ಎದ್ದೇಳು. ಅಪ್ಪ ನನ್ನ ಮಗಳ ಮಗುನ ಬೇಡ ಅಂತ ಹೋಗ್ಯಾನ. ಅದು ಹೆಣ್ಣು ಹುಟ್ಟೈತೆ ಯವ್ವ, ಹೆಣ್ಣು. ಈ ಈಗಿನ ಕಾಲದಾಗ ಪ್ರಪಂಚದಾಗ ಹೆಣ್ಣಿಗೆ ಎಲ್ಲಿ ಬೆಲೆ ಐತವ? ಬಾ ತಗೋ, ಎದ್ದೇಳು, ನೀನು ಮೊಮ್ಮಗಳು ನೋಡು ನೋಡು. ಏನ್ ಮಾಡ್ರಿ, ಏನ್ ಮಾಡ್ರಿ ಅಮ್ಮಾರ, ನನ್ನ ಕಳಲ್ ಕಳ್ಕೊಂಡು ಈ ಕಳಲ್ ನೋಡ್ಲ, ಏನು ನಮ್ಮ ಮನೆಯಾಗಿನ ಖುಷಿನ ಹೋತಂತನ್ ಸಂಕಟ ಪಡ್ಲ. ಅರ್ಥ ಆಗೋಲ್ರಿ ನನಗೆ, ಅರ್ಥ ಆಗೋಲ್ದು.
ನಡಿಯಪ್ಪ ನಡಿ, ನೀನ ಮಳೆ ಮಾಡ್ದಂಗೆ ಮಾಡಿದ್ರ ನಾನು ಆಕೆ ಅಪ್ಪ, ನಾನು ಹೆಂಗೆ ಸಂಕಟ ಪಡಬಾರ್ದು? ಹಾ, ಎಷ್ಟು ನಮ್ಮ ಮನೆ ಖುಷಿ ಇರ್ತಂತಂದು ಇಷ್ಟೊತ್ತು ಕೇಹೋ ಕೇಹೋ ಅಂತ ಕಿರ್ಚಿದೆ. ಈಗ ಮಗಳಿಲ್ಲ, ನಾನು ಹೆಂಗೆ ಬದುಕ್ಲಿ? ಭಾಳ ತಿಳುವಳಿಕೆ ಇದ್ದಕ್ಕಿದ್ಲಪ್ಪ ನನ್ನ ಮಗಳು, ಅಂತಾಕಿನ್ ಕಳ್ಕಂಡ ನಾನು ನಿಮ್ಮತ್ತಿ ಬದುಕಿವಲ್ಲ. ಆತು, ಒಂದು ಕೆಲಸ ಮಾಡೋಣ್ರಿ.
ಎಂತಾವದಿಲ್ಲ ನೀನು ಮನೋಜ, ಆ ಎಂತಾವದಿಲ್ಲ.
ಇಲ್ಲ ತಡ್ರಿ ಅಕ್ಕಾರ, ಇಲ್ಲ, ಒಂದು ಕೆಲಸ ಮಾಡೋಣ. ಈಗ ನೀನು ಹೆಣ್ ಸತ್ತಾಳಂತ ನೀ ಸಾಯಿ, ನನ್ನ ಮಗಳು ನನ್ನ ನಮ್ಮ ಮಕ್ಳು ನನ್ನ ಮಗಳು ನಮ್ಮ ಮಕ್ಕಳು ಸತ್ತಾರಂತ ನಾನು ನಾವಿಬ್ರು ಗಂಡ ಹೆಂಡ್ತಿನ ಸಾಯ್ತೀವಿ. ಅದು ಏನು ಪಾಪ ಮಾಡಿರ್ದ್ರ ಕೂಸು, ಅದನ್ನು ಸಾಯಿಸ್ಬಿಡೋಣಂತ. ಆ ಅಷ್ಟು ಮಾಡಂದ್ರೆ ಎಲ್ಲರೂ.
ಮಾವಾರ, ನಾನು ಏನು ಮಾಡ್ರಿ? ನಾನು ಸಣ್ಣವಿದ್ದಾಗ ತಾಯಿ ತಂದೆ ಕಳ್ಕೊಂಡು ನನ್ನ ತಂಗಿ ನಾನು ಕಷ್ಟಪಟ್ಟು ಬೆಳೆದು ಬಂದಿವ್ರಿ. ಅಂತದ್ರಾಗ ದೇವ್ರು ನನಗೆ ಹಿಂಗನೇ ಮಾಡ್ತಾರಂತ ಅನ್ಕೊಳ್ಳಿಲ್ರಿ. ನಾನು ಸುನೀತಾ ಹುಟ್ಟ ಮಗುವಿನ ಮೇಲೆ ಎಷ್ಟು ಆಸೆ ಇಟ್ಕೊಂಡಿದ್ವಿ. ಆಕಿಲ್ನ ನಾನು ಈ ಮಗುನಾರು ತಗೊಂಡು ಏನು ಮಾಡಲಿ? ಇದನ್ನ ಹೆಂಗೆ ಬೆಳೆಸ್ಲಿ? ನಾನು ಏನು ಮಾಡಲಿ ರೀ? ಏನು ಮಾಡಲಿ? ನಂಗೆ ನನ್ನ ಸುನೀತಾ ಬೇಕ್ರಿ, ನಂಗೆ ನನ್ನ ಸುನೀತಾ ಬೇಕು.
ಏನ್ಲ ಏನ್ಲ ಮಳ್ಳು ಮಾತಾಡ್ದಂಗೆ ಮಾತಾಡ್ತೀಯಲ್ಲ, ಆ ನಿನಗರ ಸರಿ ಅನ್ಸುತ್ತ ನೀನು? ಆ ನಿನಗರ ಸರಿ ಅನ್ಸುತ್ತ ನೀ ಹೇಳ ನೋಡಪ್ಪ. ನಿನಗ ಅದ್ರಾಗ ಹೆಣ್ಣು ಹುಟ್ಟೈತಮ್ಮ, ನಿಂದ ಜವಾಬ್ದಾರಿ ಬಹಳ ದೊಡ್ಡದು ಆತು, ಆಗಿ ಹೋತು. ನಿನ್ನ ಹೆಂಡತಿ ಮೊದ್ಲು ಹೋಗ್ಯಾಳ, ನಾವೆಲ್ಲರೂ ಹಿಂದೆ ಹೋಗ್ತೀವಿ. ಆದ್ರ ನಿನ್ನ ಜವಾಬ್ದಾರಿ ನಿನಗೆ ಕೊಟ್ಟು ಹೋಗ್ಯಾಳ ಮನೋಜ. ನೋಡಿಲ್ಲಿ, ನಿನಗಂತನ ಅಕ್ಕಿ ರೂಪ ಇರ ಮಹಾಲಕ್ಷ್ಮಿನ ನಿನಗೆ ಬಿಟ್ಟು ಹೋಗ್ಯಾಳ.
ಇಲ್ಲಿ ಎತ್ತಿ ಇಲ್ಲ, ಹುಟ್ಟತ್ಲೆಗೆ ನಾ ಅವ್ರ ಅವನ ಕಳ್ಕೊಂಡಿರ ಇಂಥ ಪಾಪಿ ಮಗು ನನಗೆ ಬೇಡ. ಅದು ಹೆಣ್ಣರೇ ಇರಲಿ ಗಂಡರೇ ಇರಲಿ, ಎಲ್ಲರ ಯಾವ್ದ್ರ ಗುಡಿ ಕೊಟ್ಟು ಬಂದ್ಬಿಡ್ತೀನಿ. ನನಗೆ ಬ್ಯಾಡ ಈ ಮಗು. ನಾನು ಅಲ್ಲಿ ಮಗುನ ನನಗಾಕಿ ಬಿಟ್ಟು ಹೋಗಿಲ್ಲ. ನನ್ನ ಜೀವನನೆಲ್ಲ ಬರೆಯೋದು ಮಾಡಿ ನನ್ನ ನನ್ನನ್ನು ನನ್ನ ಕಿತ್ಕೊಂಡು ಹೋಗ್ಯಾಳ. ನನ್ನ ಹೆಂಡತಿ ನನ್ನನ್ನು ಕಿತ್ಕೊಂಡು ಹೋಗ್ಯಾಳ.